ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ CTETಗೆ ಅನುಕೂಲ ಆಗೋ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ not only CTET, HSTR ಆಗಿರ್ಬೋದು, GPSTR ಆಗಿರ್ಬೋದು, PSTR ಪರೀಕ್ಷೆಗಳಿಗೆ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. Which one of the following is least important in an inclusive classroom ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಒಂದು ಅರ್ಥ ಏನಪ್ಪ ಅಂತ ಹೇಳಿದರೆ, ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಹೇಳಿದ್ರೆ ಏನು ಹೇಳ್ತಾರೆ, ಸಮನ್ವಯ ಶಿಕ್ಷಣ ಅಂತ ಅಲ್ವಾ. ಸೊ ಸಮನ್ವಯ ಶಿಕ್ಷಣ ಅಥವಾ ಸಮನ್ವಯ ತರಗತಿಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಕಡಿಮೆ ಮಹತ್ವ ಇದೆ ಅಥವಾ ಯಾವುದು ಇಂಪಾರ್ಟೆಂಟ್ ಅಲ್ಲ ಅಷ್ಟೊಂದು ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, lesser stress on competition and grades ಅಂತ, ಅಂದರೆ ಸ್ಪರ್ಧೆ ಮತ್ತು ಅಂಕಗಳಿಗೆ ಕಡಿಮೆ ಒತ್ತನ್ನು ಕೊಡೋದು. Option B more cooperative and collaborative activity, ಸಹಕಾರ ಮತ್ತು ಸಹಯೋಗ ಚಟುವಟಿಕೆಗಳು. Option C more choice for students, ವಿದ್ಯಾರ್ಥಿಗಳಿಗೆ ಹೆಚ್ಚು ಆಯ್ಕೆಗಳಿರುತ್ತೆ ಅಂತ. Option D more effort by teachers to cover course ಅಂತ, ಪಠ್ಯಕ್ರಮವನ್ನು ಮುಗಿಸೋದಕ್ಕೆ ಶಿಕ್ಷಕರಿಂದ ಹೆಚ್ಚು ಪ್ರಯತ್ನ ಬೇಕು ಅಂತ. ಸೊ ಇಲ್ಲಿ ಇನ್ಕ್ಲೂಸಿವ್ ಎಜುಕೇಷನ್ ಅಂತ ಬಂದಾಗ ಆಪ್ಷನ್ ಏನು ಡಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಹೇಳ್ಬೋದು. So which one of the following is least important in an inclusive classroom? So ಸಮನ್ವಯ ಶಿಕ್ಷಣ ಅಂತ ಬಂದಾಗ ಲಾಸ್ಟ್ ಒನ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಪಠ್ಯಕ್ರಮವನ್ನು ಮುಗಿಸ್ಬೇಕು ಅಂತ ಶಿಕ್ಷಕರು ಹೆಚ್ಚು ಪ್ರಯತ್ನವನ್ನು ಹಾಕ್ತಾರೆ ಅನ್ನೋದನ್ನು ನಾವು ಇಲ್ಲಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. And first one okay, second, third one okay, but last one ನಾವು ಇದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ನ ಕೊಡಲ್ಲ ಅಂತ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆ್ಯನ್ ಇನ್ಕ್ಲೂಸಿವ್ ಸ್ಕೂಲ್ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಒಂದು ಸಮನ್ವಯ ಶಾಲೆ ಯಾವ ರೀತಿಯಾಗಿರತ್ತೆ ಅಥವಾ ಹೇಗೆ ಅನ್ನೋದನ್ನ ಪ್ರಶ್ನೆ ಕೇಳಿರೋದು. ಆಪ್ಷನ್ ನೋಡಿ, it's committed to improve the learning outcomes of all students irrespective of their capabilities ಅಂತ ಇದೆ. ಎಲ್ಲ ವಿದ್ಯಾರ್ಥಿಗಳ ಕಲಿಕಾ ಫಲಿತಾಂಶವನ್ನು ಅವರ ಸಾಮರ್ಥ್ಯವನ್ನು ಲೆಕ್ಕಿಸದೆ ಸುಧಾರಿಸೋದಕ್ಕೆ ಬದ್ಧವಾಗಿರುತ್ತೆ ಅಂತ. Option B differential between students and sets less challenging achievement targets for specially abled children ಅಂತ ಇದೆ. ಅಂದರೆ ವಿಶೇಷ ಮಕ್ಕಳಿಗೆ ಕಡಿಮೆ ಗುರಿಗಳನ್ನು ನಿಗದಿಪಡಿಸುತ್ತೆ ಅಂತ. Option C committed particularly to improve the learning outcomes of specially abled students ಅಂತ ಇದೆ. ಅಂದರೆ ಕೇವಲ ವಿಶೇಷ ಮಕ್ಕಳ ಕಲಿಕೆಗೆ ಮಾತ್ರ ಬದ್ಧವಾಗಿರುತ್ತೆ ಅಂತ. And last one option D decides learning needs of students according to their disability, ವಿದ್ಯಾರ್ಥಿಗಳ ಅಗತ್ಯಗಳನ್ನು ಅವರ ಅಸಮರ್ಥತೆಯ ಆಧಾರದಲ್ಲಿ ನಿರ್ಧರಿಸುತ್ತೆ ಅನ್ನೋದು. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ an inclusive school is committed to improve the learning outcomes of all students irrespective of their capabilities.
ಅಂದರೆ ಎಲ್ಲ ವಿದ್ಯಾರ್ಥಿಗಳ ಒಂದು ಕಲಿಕಾ ಫಲಿತಾಂಶವನ್ನು ಅವರ ಸಾಮರ್ಥ್ಯವನ್ನು ಲೆಕ್ಕಿಸದೆ ಸುಧಾರಿಸೋದಕ್ಕೆ ಬದ್ಧವಾಗಿರುತ್ತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Inclusion in school primarily focuses on dash ಅಂತ ಕೇಳಿದ್ದಾರೆ. ಅಂದರೆ ಒಳಗೊಳ್ಳು ಅಂದರೆ ಸಮನ್ವಯ ಶಿಕ್ಷಣ ಅಥವಾ ಸಮನ್ವಯ ಶಾಲೆ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಯಾವುದು ಅಥವಾ ಯಾವುದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ ಅಂತ. ಸೊ ಆಪ್ಷನ್ 1, ಮೇಕಿಂಗ್ ಇನ್ನು subtle provision for special category children, ವಿಶೇಷ ವರ್ಗದ ಮಕ್ಕಳಿಗಾಗಿ ಸೂಕ್ತ ವ್ಯವಸ್ಥೆಯನ್ನು ಮಾಡೋದು. Option B, fulfilling the needs of children with disabilities only, ಕೇವಲ ಅಂಗವಿಕಲ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು. Option C, meeting the need of the disabled child at the expense of entire class, ಸಂಪೂರ್ಣ ತರಗತಿಯನ್ನು ಬಿಟ್ಟು ಅಂಗವಿಕಲ ಮಗುವಿನ ಅಗತ್ಯಕ್ಕೆ ಮಾತ್ರ ಜಾಸ್ತಿ ಒತ್ತು ಕೊಡುವಂಥದ್ದು ಅಂತ. And option D, including the educational needs of illiterate parents in schools, ಅನಕ್ಷರಸ್ಥ ಪೋಷಕರ ಶಿಕ್ಷಣ ಅಗತ್ಯಗಳನ್ನು ಶಾಲೆಯಲ್ಲಿ ಸೇರಿಸೋದು ಅಂತ ಇದೆ. ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಅಂತ ಹೇಳಿದ್ರೆ option A, making subtle provisions for special category children, ವಿಶೇಷ ವರ್ಗದ ಮಕ್ಕಳಿಗೋಸ್ಕರ ಸೂಕ್ತ ವ್ಯವಸ್ಥೆಯನ್ನು ಮಾಡೋದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಆಪ್ಷನ್ ಎ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, an inclusive classroom is that where ಅಂತ ಕೇಳಿದ್ದಾರೆ. ಅಂದರೆ ಸಮನ್ವಯ ತರಗತಿ ಅಂತ ಅಂದರೆ ಯಾವ ರೀತಿ ಇರುತ್ತೆ ಅನ್ನೋದು. Option A, assessments are repeated till the time every learner achieves minimum grades, ಎಲ್ಲರೂ ಕನಿಷ್ಠ ಅಂಕಗಳನ್ನು ಪಡೆಯೋ ತನಕ ಮೌಲ್ಯಮಾಪನವನ್ನು ಮಾಡ್ತಾ ಇರ್ತಾರೆ, ಇವ್ಯಾಲ್ಯೂಯೇಟ್ ಮಾಡ್ತಾ ಇರ್ತಾರೆ ಅಂತ. So option B, teacher teach from only prescribed books to lessen the burden of the students, ಪಠ್ಯಪುಸ್ತಕಗಳಿಂದ ಮಾತ್ರನೇ ಬೋಧನೆ ಮಾಡಲಾಗುತ್ತೆ, ಎಕ್ಸ್ಟ್ರಾ ಅದರ ಹೊರತುಪಡಿಸಿ ಏನನ್ನು ಮಾಡಲ್ಲ ಅಂತ. Option C, there is an active involvement of children in solving as many problems as possible, ಅಂದರೆ ಹೆಚ್ಚು ಸಮಸ್ಯೆಗಳನ್ನು ಬಗೆಹರಿಸಲು ಮಕ್ಕಳನ್ನು ತೊಡಗಿಸ್ಕೊಡೋದು ಅಂತ. So option D, teachers created diverse and meaningful learning experiences for every learner, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ವಿಭಿನ್ನ ಮತ್ತು ಅರ್ಥಪೂರ್ಣ ಕಲಿಕಾ ಅನುಭವವನ್ನು ನೀಡೋದು ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು answer an inclusive classroom ಅಂದರೆ ಒಂದು ಸಮನ್ವಯ ತರಗತಿ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ವಿಭಿನ್ನ ಮತ್ತು ಅರ್ಥಪೂರ್ಣ ಕಲಿಕಾ ಅನುಭವವನ್ನು ನೀಡೋದಾಗಿರುತ್ತೆ. ಸೊ ಆಪ್ಷನ್ ಡಿ ಏನಿದೆ ಅಲ್ಲ, teachers created diverse and meaningful learning experiences for every learner ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the rationale behind inclusive education is that ಅಂತ ಕೇಳಿದ್ದಾರೆ. ಅಂದರೆ ಸಮನ್ವಯ ಶಿಕ್ಷಣದ ಒಂದು ಕಾರಣ ಏನು ಅನ್ನೋದು. ಸೊ ಏನಕ್ಕೋಸ್ಕರ ಈ ಒಂದು ಸಮನ್ವಯ ಶಿಕ್ಷಣ ಇರಬೇಕು, ಬೇಕು ಅನ್ನೋದು. ಸೊ ಆಪ್ಷನ್ ನೋಡಿ, society is heterogeneous and schools need to be inclusive to cater to heterogeneous society. ಅಂದರೆ ಸಮಾಜ ವೈವಿಧ್ಯಮಯವಾಗಿದೆ, ಶಾಲೆನೂ ಕೂಡ ವೈವಿಧ್ಯಮಯವಾಗಿರಬೇಕು ಅನ್ನೋ ಕಾರಣಕ್ಕೆ. Option B, we need to take pity on special children and provide them access to facilities. ವಿಶೇಷ ಮಕ್ಕಳ ಮೇಲೆ ದಯೆಯನ್ನು ತೋರಿಸಬೇಕು. Option C, it is not cost effective to provide for separate schools for special children. ಪ್ರತ್ಯೇಕ ಶಾಲೆಗಳು ತುಂಬ ದುಬಾರಿ ಆಗಿರುತ್ತೆ, ಅದಕ್ಕೋಸ್ಕರ ಇನ್ಕ್ಲೂಸಿವ್ ಸ್ಕೂಲ್ಸ್ ಅಥವಾ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ಸ್ ಬೇಕು ಅಂತ. And option D, the benchmark for performance of each child should be uniform and ಅಂತ ಕೇಳಿದ್ದಾರೆ. ಅಂದರೆ ಏನು ಹೇಳ್ತಾರೆ, ಎಲ್ಲ ಮಕ್ಕಳಿಗೂ ಒಂದೇ ಮಾನದಂಡ ಇರಬೇಕು ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ. ಸೊ ಆಪ್ಷನ್ ಎ ನೋಡಿ, ಇಲ್ಲಿ ಸಮಾಜ ವೈವಿಧ್ಯಮಯವಾಗಿದೆ, ಶಾಲೆನೂ ಕೂಡ ವೈವಿಧ್ಯಮಯವಾಗಿರಬೇಕು. Society is heterogeneous and schools need to be inclusive to cater to heterogeneous society ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the dash aids us to divide people into types. ಜನರನ್ನ ಪ್ರಕಾರಗಳಾಗಿ ವಿಭಜಿಸೋದಕ್ಕೆ ಸಹಾಯ ಮಾಡುವಂತಹ ಒಂದು ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ನ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆಪ್ಷನ್ 1 ಫ್ಯಾಕಲ್ಟಿ ಥಿಯರಿ, ಆಪ್ಷನ್ 2 ಟೂ ಫ್ಯಾಕ್ಟರ್ ಥಿಯರಿ, option 3 ಹೈರಾರ್ಚಿಕ್ theory, option 4 none of the above ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ option B two factor theory ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ರೀತಿಯಾಗಿ ಕೊಟ್ಟಿದ್ದಾರೆ. Intelligence is said to be constituted of a multitude of separate factors or elements, each one being a minute element of ability is suggested by dash ಅಂತ ಕೇಳಿದ್ದಾರೆ. ಇದರ ಒಂದು ಕನ್ನಡ ಅರ್ಥ ಇಂಟೆಲಿಜೆನ್ಸ್ ಬುದ್ಧಿಮತ್ತೆ ಅನೇಕ ಪ್ರತ್ಯೇಕ ಘಟಕಗಳಿಂದ ಕೂಡಿದೆ ಅಂತ ಹೇಳ್ತಕ್ಕಂತಹ ಒಂದು ಸಿದ್ಧಾಂತವನ್ನ ಸೂಚಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ಥರ್ಸ್ಟನ್, ವರ್ನನ್, ಥಾರ್ನಡೈಕ್, ಗಿಲ್ಫೋರ್ಡ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಪ್ಷನ್ ಸಿ ಥಾರ್ನಡೈಕ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the CAVD test consist of 4 parts, namely sentence completion, arithmetical reasoning, vocabulary and dash ಅಂತ ಕೇಳಿದ್ದಾರೆ. ಸೊ CAVD ಪರೀಕ್ಷೆಯಲ್ಲಿ 4 ಭಾಗಗಳಿದ್ದಾವೆ. ಅದ್ಯಾವುದು? ವಾಕ್ಯವನ್ನು ಪೂರ್ಣಗೊಳಿಸುವಿಕೆ, ಗಣಿತ, ಶಬ್ದಕೋಶ ಮತ್ತು ಯಾವುದು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ memory, option B abstract thinking, option C following directions, option D none of the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ನಿರ್ದೇಶಗಳನ್ನು ಅನುಸರಿಸುವುದು ಅಥವಾ ಫಾಲೋವಿಂಗ್ ಡೈರೆಕ್ಷನ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, it was in dash that Spearman published his Correlations between sensory test and elements of intelligence dash ಅಂತ ಕೇಳಿದ್ದಾರೆ. ಅಂದರೆ ಸೊ ಸ್ಪಿಯರ್ಮೆನ್ ತಮ್ಮ ಇಂದ್ರಿಯ ಪರೀಕ್ಷೆಗಳನ್ನು ಮತ್ತು ಬುದ್ಧಿಮತ್ತೆ ನಡುವಿನ ಸಹಸಂಬಂಧವನ್ನು ಪ್ರಕಟಿಸಿದಂತಹ ಒಂದು ವರ್ಷ ಯಾವುದು, ಯಾವಾಗ ಪ್ರಕಟಿಸಿದ್ರು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ, ಸಾರಿ, ಆಪ್ಷನ್ಸ್ ನೋಡಿ, 1901, 1902, 1903, none of these ಅಂತ ಇದೆ. ಅಂದರೆ ಮೇಲಿನ ಯಾವುದು ಕೂಡ ಅಲ್ಲ ಅನ್ನೋದು. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ನನ್ ಆಫ್ these ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಮೇಲಿನ ಯಾವುದು ಕೂಡ ಉತ್ತರ ಆಗಿರೋದಿಲ್ಲ ಅಂತ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Spearman developed the dash technique to prove that no significant factors other than G and specifics are present ಅಂತ ಇದೆ. ಜಿ ಮತ್ತು ವಿಶೇಷ ಘಟಕಗಳ ಹೊರತು ಬೇರೆ ಅಂಶಗಳಿಲ್ಲ ಎಂದು ಸಾಬೀತುಪಡಿಸಲು ಸ್ಪಿಯರ್ಮನ್ ಅಭಿವೃದ್ಧಿಪಡಿಸಿದಂತಹ ಒಂದು ತಂತ್ರ ಯಾವುದು ಅನ್ನೋದೇ ಪ್ರಶ್ನೆ. ಆಪ್ಷನ್ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಪ್ರೈಮರಿ ಮೆಂಟಲ್ ಎಬಿಲಿಟೀಸ್, ಪ್ರಾಥಮಿಕ ಮಾನಸಿಕ ಸಾಮರ್ಥ್ಯಗಳು. Option B abstract intelligence, option C ಏನು ಟೀಟ್ರೇಡ್ ಡಿಫ್ರೆನ್ಸ್, ಟೆಟ್ರಾಡ್ ಅದು actually difference, option D none of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು answer option C tetrad difference ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Spearman's statistical techniques were strongly criticised by dash ಅಂತ ಕೇಳಿದ್ದಾರೆ. ಸ್ಪಿಯರ್ಮನ್ ಅವರ ಅಂಕಿಅಂಶಗಳ ತಂತ್ರಗಳನ್ನ ತೀವ್ರವಾಗಿ ಟೀಕಿಸಿದವರು ಯಾರು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿಲ್ಲಿ, Thomson, option B Thorndike, option C Thurstone, option D Vernon ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಥಾಮ್ಸನ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಸ್ಪಿಯರ್ಮನ್ ಅವರ ಒಂದು ಅಂಕಿಅಂಶ ತಂತ್ರಗಳನ್ನ ತೀವ್ರವಾಗಿ ಟೀಕೆ ಮಾಡಿದವರು ಥಾಮ್ಸನ್ ಅನ್ನೋದು ಸರಿಯಾದ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಪ್ರಶ್ನೆ, superior intelligence is accompanied by superior physical vigour was said by dash. ಉನ್ನತ ಬುದ್ಧಿಮತ್ತೆಗೆ ಉನ್ನತ ದೈಹಿಕ ಶಕ್ತಿ ಸಹವಾಸವಾಗಿರುತ್ತದೆ ಅಂತ ಹೇಳ್ದವ್ರು ಯಾರು ಅಂತ. Option A Sir Francis Galton, option B Charles Darwin, option C Alfred Binet, option D none of the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ option A Sir Francis Galton ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿದವರು ಸರ್ ಫ್ರಾನ್ಸಿಸ್ ಗಾಲ್ಟನ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, intelligent activity is not an expression of innumerable highly specific factors as stated by dash ಅಂತ ಕೇಳಿದ್ದಾರೆ. ಅಂದರೆ ಬುದ್ಧಿವಂತ ಕ್ರಿಯೆಗಳು ಅನೇಕ ಅತಿ ವಿಶೇಷ ಘಟಕಗಳ ಅಭಿವ್ಯಕ್ತಿ ಅಲ್ಲ ಅಂತ ಹೇಳುವಂತಹ ಒಂದು ಸಿದ್ಧಾಂತ ಯಾವುದು ಅಂತ. So option A group factor theory, option B two factor theory, option C monarchic theory, option D faculty theory ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ option A group factor theory ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Thurstone's primary factors include number factor, verbal factor and dash ಅಂತ ಕೇಳಿದ್ದಾರೆ. ಅಂದರೆ ಥರ್ಸ್ಟನ್ ಅವರ ಪ್ರಾಥಮಿಕ ಘಟಕಗಳಲ್ಲಿ ಯಾವುದು ಸೇರ್ಕೊಂಡಿದೆ, ಸಂಖ್ಯಾ ಘಟಕ, ವಾಚಕ ಘಟಕ ಮತ್ತೆ ಯಾವುದು ಅಂತ.
ಆಪ್ಷನ್ಸ್ ನೋಡಿ: space factor, option B word fluency factor, option C reasoning factor, option D all of the above, all the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option D all of the above ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, the mind can be pictured as a kind of hierarchy and genealogical tree where he general mental ability factor is the most prominent component. It is the dash ಅಂತ ಕೇಳಿದ್ದಾರೆ. ಮನಸ್ಸನ್ನ ಒಂದು ಕ್ರಮಬದ್ಧ ಅಥವಾ ವಂಶಾವಳಿ ಮರದಂತೆ ಕಲ್ಪಿಸಬಹುದು. ಇಲ್ಲಿ ಸಾಮಾನ್ಯ ಬುದ್ಧಿಮತ್ತೆ ಮುಖ್ಯ ಅಂಶವಾಗಿರುತ್ತೆ. ಇದು ಯಾವ ಸಿದ್ಧಾಂತ ಅಂತ ಕೇಳಿದ್ದಾರೆ. So option A hierarchy theory, option B two factor, option C group factor theory, option D none of the above ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಕ್ರಮಬದ್ಧ ಸಿದ್ಧಾಂತ ಅಥವಾ ಹಿರಾರ್ಚಿಕ್ ಥಿಯರಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the structure of intellect model was propounded by dash ಅಂತ. ಸ್ಟ್ರಕ್ಚರ್ ಆಫ್ ಇಂಟೆಲೆಕ್ಟ್ ಈ ಒಂದು ಮಾಡೆಲ್ ಅನ್ನ ಯಾರು ಪ್ರಸ್ತಾಪಿಸಿದ್ರು ಅನ್ನೋದು. Thorndike, Vernon, J.P. Guilford, option D Cattell ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ JP Guilford ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. So structure of intellect, so ಇದನ್ನ ಸ್ಟ್ರಕ್ಚರ್ ಆಫ್ ಇಂಟೆಲೆಕ್ಟ್ ಇದನ್ನ ಪ್ರಪೌಂಡ್ ಮಾಡಿದವರು, ಪ್ರಸ್ತಾಪಿಸಿದವರು ಆಪ್ಷನ್ ಸಿ ಗಿಲ್ಫೋರ್ಡ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. Next, the only theory which consider creativity along with the intelligence in the same model is dash ಅಂತ ಕೇಳಿದ್ದಾರೆ. ಅಂದರೆ ಸೃಜನಶೀಲತೆ ಮತ್ತು ಬುದ್ಧಿಮತ್ತೆ ಎರಡನ್ನ ಒಂದೇ ಮಾದರಿಯಲ್ಲಿ ಪರಿಗಣಿಸ್ತಕ್ಕಂತಹ ಒಂದು ಏಕೈಕ ಸಿದ್ಧಾಂತ ಯಾವುದು ಅಂತ. ಆಪ್ಷನ್ ನೋಡಿ, group factor theory, option B multi factor theory, option C structure of intellect model by Guilford, option D hierarchic theory ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು answer option C structure of intellect model by Guilford ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, under the common underlying factor of G abilities tend to fall in two major groups, verbal educational factors and dash ಅಂತ. ಸಾಮಾನ್ಯ ಘಟಕ ಜಿ ಅಡಿಯಲ್ಲಿ ಸಾಮರ್ಥ್ಯಗಳು ಎರಡು ಪ್ರಮುಖ ಗುಂಪುಗಳಾಗಿ ಬೀಳುತ್ತೆ, ವಾಚಿಕ ಶೈಕ್ಷಣಿಕ ಮತ್ತೆ ಇನ್ಯಾವುದು, ಮತ್ತೊಂದು ಯಾವುದು ಅನ್ನೋದು. Mathematical factor, special mechanical perceptual matter sorry factor, vocabulary factor, space factor ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು ಸ್ಥಳ ಯಾಂತ್ರಿಕ ಗ್ರಹಣ ಘಟಕ ಅಂತ, ಸ್ಪೇಷಿಯಲ್ ಮೆಕ್ಯಾನಿಕಲ್ ಪರ್ಸೆಪ್ಚುವಲ್ ಫ್ಯಾಕ್ಟರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, Guilford's major strategy adopted in his constructions of SI model test was to define dash ಅಂತ ಕೇಳಿದ್ದಾರೆ. ಸೊ ಗಿಲ್ಫೋರ್ಡ್ ಅವರು SI ಮಾದರಿಯ ಪರೀಕ್ಷೆಗಳನ್ನ ನಿರ್ಮಿಸಬೇಕಾದ್ರೆ ಅವರ ಒಂದು ಪ್ರಮುಖ ತಂತ್ರ ಯಾವುದವ್ರು, ಯಾವ ಒಂದು ಟೆಕ್ನಿಕ್ನ ಅವರು ಅಳವಡಿಸ್ಕೊಂಡಿದ್ರು ಅಂತ. SI ಅಂತಂದರೆ ಸ್ಟ್ರಕ್ಚರ್ ಆಫ್ ಇಂಟೆಲೆಕ್ಟ್ ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ factors, option B intelligence, option C components of intelligence, option D values ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಫ್ಯಾಕ್ಟರ್ಸ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಫ್ಯಾಕ್ಟರ್ಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಘಟಕಗಳನ್ನು ನಿರ್ಧರಿಸೋದು ಅಂತ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, measurement is a process of assigning symbols to dash dimension in known standards ಅಂತ ಇದೆ. ಅಂದರೆ ಮಾಪನ ಅಂದರೆ ಮೆಷರ್ಮೆಂಟ್. ಮೆಷರ್ಮೆಂಟ್ ಅಂತ ಹೇಳಿದ್ರೆ ಏನು? ಮೆಷರ್ ಮಾಡೋದು, ಅಳತೆ ಮಾಡೋದು, ಮಾಪನ ಮಾಡೋದು. ಸೊ ಗೊತ್ತಿರುವ ಮಾನದಂಡಗಳ ಆಧಾರದ ಮೇಲೆ ಯಾವ ಆಯಾಮಗಳಿಗೆ ಚಿಹ್ನೆಗಳನ್ನು ನೀಡ್ತಕ್ಕಂತಹ ಒಂದು ಪ್ರಕ್ರಿಯೆ ಅನ್ನೋದು. So option A arithmetical, option B verbal, option C psychological, option D all of these ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್, ಎಷ್ಟನೇ ಕ್ವೆಶನ್ ಇದು? 135 question, option C psychological ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.